ನಿರ್ಮಾಪಕರಾದಂಥ ಮುನೇಗೌಡ ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕೆಲವು ಈ ವರ್ಷದಿಂದ ಭುವನಂ ಗಗನಮಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಮೊದಲನೇ ದಿನ, ಹುಟ್ಟುಹಬ್ಬದ ಮೊದಲನೇ ದಿನದನೇ ಆ, ಗೆಲುವು ಸಂಭ್ರಮ ಶುರುವಾಗ್ತಾ ಇದೆ. ಇದು ನಿಮಗೆ ಜೀವನ ಪೂರ್ತಿ ಇರಲಿ ಅಂತ ನಾನು ಮನಸ್ಪೂರ್ವಕವಾಗಿ ಹಾರೈಸ್ತೀನಿ. ನಿಮ್ಮ ಸಂಸ್ಥೆಯಿಂದ ಹತ್ತಾರು ಅದ್ಭುತ ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಬರಲಿ, ಬ್ಲಾಕ್ ಬಸ್ಟರ್ ಸಿನಿಮಾಗಳು ಬರಲಿ ಅಂತ ನನ್ನ ಕಡೆಯಿಂದ ನಾನು ಹಾರೈಸ್ತೀನಿ. ಆ್ಯಂಡ್ ಭುವನಂ ಗಗನಂ ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಶುಭಾಶಯಗಳು. ಯಾಕಂತಂದರೆ ಇವತ್ತಿನ ದಿನ ಗೆಳೆಯ ಹೇಳ್ದಂಗೆ ಯಾವ ಸಿನಿಮಾ ಗೆದ್ರೂ ನಾವು ಕಾಲರ್ ಎತ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಬೋದು, ಕನ್ನಡ ಸಿನಿಮಾ ಗೆದ್ದಿದೆಯಪ್ಪ ಅಂತ. ಯಾಕಂದರೆ ಅದು ಬಹಳ ಅತ್ಯವಶ್ಯಕ ಇವತ್ತು ಜನ ಥಿಯೇಟ್ರಿಗೆ ಬರೋ ಅಂಥದ್ದು. ಸೊ ಅದರಿಂದ ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಶುಭಾಶಯಗಳು. ಸಿನಿಮಾ ನೋಡಿದಾಗ ಅನ್ಸಿದ್ದೊಂದೇ, ಒಂದು ಒಳ್ಳೆ ಮನ್ಸುಗಳಿದ್ರೆ ಖಂಡಿತ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಆಮೇಲೆ ನಿರ್ದೇಶಕರನ್ನ ನಾನು ಕಂಗ್ರಾಟ್ಸ್ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇಬ್ಬರು ನಾಯಕ ನಟರನ್ನ ನೀವು ಒಂದು ಸಿನಿಮಾದಲ್ಲಿ ಕತೆ ಅಂತ ಬರ್ಕೊಂಡಾಗ ಇಬ್ಬರನ್ನೂ ಕೂಡ ನೀವು ಒಂದು ಸ್ಕ್ರೀನ್ ಸ್ಪೇಸ್ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಆ್ಯಂಡ್ ನೀವು ಅಂದ್ಕೊಂಡದನ್ನ ತೆರೆ ಮೇಲೆ ತರಬೇಕು ಅಂದರೆ ಅಷ್ಟೇ ಅದ್ಭುತವಾದಂಥ ಒಬ್ಬರು ನಿರ್ಮಾಪಕರು ಇರಬೇಕು ಜೊತೆನಲ್ಲಿ ಸಾಥ್ ಕೊಡೋದಕ್ಕೆ. ಯಾಕಂತಂದರೆ ಇಂಚಿಂಚಲ್ಲೂ ಕೂಡ ಆ ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಎದ್ದು ಕಾಣಿಸ್ತಾ ಇತ್ತು ಸಿನಿಮಾ ನೋಡಿದಾಗ. And Pramod sir, hats off to you, ಅದ್ಭುತವಾದಂಥ ಒಂದು ಪಾತ್ರವನ್ನು ಮಾಡಿದ್ರಿ. ಆ್ಯಂಡ್ ಪೃಥ್ವಿ ಅಂಬರ್ ಸರ್, ನಿಮ್ಮ ಬಗ್ಗೆ ಏನು ಹೇಳೋದು, ಆಲ್ರೆಡಿ you are proved. ಏನು ಯಾವ ಪಾತ್ರ ಕೊಟ್ಟರು ಸುಲಲಿತವಾಗಿ ಹಂಗೆ ಮಾಡ್ತೀರಾ. ಆ್ಯಂಡ್ ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರಿಗೆ ಆ್ಯಂಡ್ ಎಲ್ಲ ತಂತ್ರಜ್ಞರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ನಿಮ್ಮ ಲೈಫಲ್ಲಿ ನೀವು ಮಾಡೋ ಎಲ್ಲ ಸಿನಿಮಾ ಕೂಡ ಸಕ್ಸಸ್ ಆಗ್ತಾ ಇರಲಿ ಅಂತ ನನ್ನ ಕಡೆಯಿಂದ ನಾನು ಆಶಿಸ್ತೀನಿ. ಎಲ್ರಿಗೂ ಶುಭವಾಗಲಿ ಆ್ಯಂಡ್ ಧನ್ಯವಾದಗಳು. Thank you.
Thank.